ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಸಿರಾಜ್ ವಾಲಿಖಾರ್. ಇವತ್ತು ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ರಾಜ್ಯಪಾಲರು ಭಾಷಣವನ್ನ ಮಾಡಲಿದ್ದಾರೆ. ಅಧಿವೇಶನಕ್ಕೆ ಇನ್ನೇನೋ ರಾಜ್ಯಪಾಲರು ಹಾಜರಾಗಿರುವಂಥದ್ದು. ಕೆಲವೇ ಹೊತ್ತಿನಲ್ಲಿ ರಾಜ್ಯಪಾಲರು ಭಾಷಣವನ್ನ ಮಾಡಲಿದ್ದಾರೆ.
स्वागत करता हूं। मुझे कर्नाटक विधानमंडल के एक और संयुक्त सत्र को संबोधित करते हुए हर्ष की अनुभूति हो रही है। कुल मिलाकर राज्य की आर्थिक, सामाजिक और भौतिक विकास की गति दो गुना करने के लिए मेरी सरकार पूरी तरह प्रतिबद्ध है। जय हिंद, जय कर्नाटक।
ಎಸ್ಸೇನು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಅಧಿವೇಶನಕ್ಕೆ ಬರ್ತಾರೆ. ಬರ್ತಿದ್ದ ಹಾಗೆ ಕೇವಲ ಎರಡೇ ಎರಡು ಸಾಲಿನಲ್ಲಿ ಭಾಷಣವನ್ನ ಮುಗಿಸಿಕೊಂಡು ಇದೀಗ ರಾಜ್ಯಪಾಲರು ಹೋಗಿರುವಂಥದ್ದು ಸಾಕಷ್ಟು ಒಂದ್ ಕಡೆ ಚರ್ಚೆಗೆ ಗ್ರಾಸ ಆಗಿದೆ. ಆ ಕಡೆ ಬಿಜೆಪಿ ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, ಎಲ್ಲರೂ ಕೂಡ ಒಂದ್ ಕಡೆ ರೀತಿಯಾಗಿ ಶಾಕ್ ಆಗಿರುವಂಥದ್ದು. ಸೊ ರಾಜ್ಯಪಾಲರು ಬರೀ ಎರಡೇ ಎರಡು ಸಾಲಿನಲ್ಲಿ ಒಂದಿಷ್ಟು ಭಾಷಣವನ್ನ ಮುಗಿಸಿದ್ದಾರೆ.
के माननीय सभापति जी, विधानसभा के माननीय अध्यक्ष जी, माननीय मुख्यमंत्री जी, माननीय कर्नाटक विधानमंडल के सम्माननीय सदस्यगण, ಎಲ್ಲರಿಗೂ ನಮಸ್ಕಾರ. मैं राज्य विधानमंडल के संयुक्त अधिवेशन में आप सभी का हार्दिक स्वागत करता हूं। मुझे कर्नाटक विधानमंडल के एक और संयुक्त सत्र को संबोधित करते हुए हर्ष की अनुभूति हो रही है। कुल मिलाकर राज्य की आर्थिक, सामाजिक और भौतिक विकास की गति दो गुना करने के लिए मेरी सरकार पूरी तरह प्रतिबद्ध है। जय हिंद, जय कर्नाटक।
ಎಲ್ಲರನ್ನ ಕೂಡ ಉದ್ದೇಶಿಸಿ ಮಾತಾಡಬೇಕು, ಎಲ್ಲರೂ ಕೂಡ ಭಾಷಣವನ್ನ ಆರಂಭ ಮಾಡ್ತಾರೆ ಅಂತ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರು. ಅಂತಂದ್ರೆ ರಾಜ್ಯದ ಒಂದು ಕಡೆ ಗಮನಿಸ್ತಾ ಹೋದ್ರೆ, ಈ ಅಧಿವೇಶನ ಪ್ರಮುಖವಾಗಿ ನೋಡ್ತಾ ಹೋದ್ರೆ ಕಾಂಗ್ರೆಸ್ ನಾಯಕರಾಗಿರ್ಬೋದು, ಬಿಜೆಪಿ ನಾಯಕರಾಗಿರ್ಬೋದು, ಎಲ್ಲರನ್ನೂ ಕೂಡ ಒಂದಿಷ್ಟು welcome ಮಾಡ್ತಿದ್ದ ಹಾಗೆ, ಅದಾದ ನಂತರ ರಾಜ್ಯದಲ್ಲಿರುವಂತ ಸರ್ಕಾರ ಬಹಳ ಅದ್ಭುತವಾದಂಥ ಸರ್ಕಾರ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಿದ್ದ ಹಾಗೆ ಭಾಷಣವನ್ನ ಮುಗಿಸಿ ಇದೀಗ ಏಕಾಏಕಿ ಹೋಗ್ತಾ ಇರುವಂಥದ್ದು ರಾಜ್ಯಪಾಲರು ಸಿಕ್ಕಾಪಟ್ಟೆ ಒಂದಿಷ್ಟು ಚರ್ಚೆಗೆ ಗ್ರಾಸ ಆಗಿರುವಂಥದ್ದು. ಸಾಕಷ್ಟು ನಾಯಕರು ಕೂಡ ಇದೀಗ ಒಂದು ರೀತಿಯಾಗಿ ಬಿಜೆಪಿ ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, ನಾವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಬಂದ್ರು, ರಾಜ್ಯಪಾಲರು ಭಾಷಣವನ್ನ ಮಾಡಿದ್ರು. ಸೊ ಈ ಸರ್ಕಾರದ ಬಗ್ಗೆ ಹೇಳಿದ್ರು ಒಂದೇ ಲೈನ್ ನಲ್ಲಿ, ಅಂತಂದ್ರೆ ಎರಡೇ ಎರಡು ಸಾಲು. ಸೊ ರಾಜ್ಯದಲ್ಲಿರುವಂತ ಪ್ರಮುಖವಾಗಿ ಈ ನಾಯಕರುಗಳಿದ್ದಾರೆ, ನಾಯಕರುಗಳಿಗೆ ಒಂದಿಷ್ಟು welcome ಮಾಡಿದ್ರು. Welcome ಮಾಡ್ತಿದ್ದ ಹಾಗೆ ಮತ್ತೆ ರಾಜ್ಯಪಾಲರು ಹೋಗ್ತಾ ಇರುವಂತದ್ದು ಸಿಕ್ಕಾಪಟ್ಟೆ ಒಂದಿಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತದ್ದು ಇದು.
ಓ, ಕ್ವಾಲಿಟಿ ಓಪನ್ ಆಗಿದೆ ಈಗ.
विधान परिषद के माननीय सभापति जी, विधानसभा के माननीय अध्यक्ष जी, माननीय मुख्यमंत्री जी, माननीय कर्नाटक विधानमंडल के सम्माननीय सदस्यगण, ಎಲ್ಲರಿಗೂ ನಮಸ್ಕಾರ. मैं राज्य विधानमंडल के संयुक्त अधिवेशन में आप सभी का हार्दिक स्वागत करता हूं। मुझे कर्नाटक विधानमंडल के एक और संयुक्त सत्र को संबोधित करते हुए हर्ष की अनुभूति हो रही है। कुल मिलाकर राज्य की आर्थिक, सामाजिक और भौतिक विकास की गति दो गुना करने के लिए मेरी सरकार पूरी तरह प्रतिबद्ध है। जय हिंद, जय कर्नाटक।
ಇನ್ನು ರಾಜ್ಯಪಾಲರ ವಿರುದ್ಧ ಒಂದಿಷ್ಟು ಘೋಷಣೆಯನ್ನ ಕೂಗ್ತಾ ಇದ್ದಾರೆ ಕಾಂಗ್ರೆಸ್ನ ಸದಸ್ಯರು. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ರಾಜ್ಯಪಾಲರ ವಿರುದ್ಧ, ಯಾಕಂದ್ರೆ ರಾಜ್ಯಪಾಲರ ರಾಗಿರುವಂತಹ ಥಾವರ್ಚಂದ್ ಗೆಹ್ಲೋಟ್ ಅವರ ನಿರ್ಗಮನದ ವೇಳೆ ಧಿಕ್ಕಾರ ಕೂಗಿ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಅಂದ್ರೆ ಕೆಲವೇ ಎರಡೇ ಮಾತಿನಲ್ಲಿ ಭಾಷಣವನ್ನ ಮುಗಿಸಿದಾರಲ್ಲ, ಸದನದಲ್ಲಿ ಇದೀಗ ಭಾರಿ ಹೈಡ್ರಾಮಾವೇ ಒಂದಿಷ್ಟು ನಡೀತಾ ಇರುವಂತದ್ದು. ಗವರ್ನರ್ ಅವರ ನಡೆ ಸಿಕ್ಕಾಪಟ್ಟೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರದ ಭಾಷಣ ಓದದೆ ತೆರಳಿದಂತ ಗವರ್ನರ್ ಅವರು, ಯಾಕೆಂದ್ರೆ ಸರ್ಕಾರ ಒಂದಿಷ್ಟು ಬರೆದು ಕೊಟ್ಟಿತ್ತು ಭಾಷಣವನ್ನ, ಈ ಭಾಷಣವನ್ನ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದರೆ ಯಾವುದೇ ಕಾರಣಕ್ಕೂ ಆ ಭಾಷಣವನ್ನ ಮಾಡದೆ ನೇರವಾಗಿ ರಾಜ್ಯಪಾಲರು ಒಂದಿಷ್ಟು ನಿರ್ಗಮನ ಹೊರಟು ಹೋಗೋದಕ್ಕೆ ಆರಂಭ ಮಾಡ್ತಾರೆ. ಆರಂಭ ಆಗ್ತಿದ್ದ ಹಾಗೆ ಒಂದಿಷ್ಟು ಕಾಂಗ್ರೆಸ್ ನಾಯಕರು ಸಿಡಿದೆದ್ದು ಬಿಟ್ಟಿದ್ದಾರೆ. ರಾಜ್ಯಪಾಲರವರ ನಡೆಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಒಂದ್ ಕಡೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಎಲ್ಲರೂ ಕೂಡ ಒಂದ್ ಕಡೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಆ ಬರೆದಿರುವಂತಹ ಪ್ರತಿ ಆಗಿರ್ಬೋದು, ಬರೆದಿರುವಂತಹ ಒಂದಿಷ್ಟು ಲೆಟರ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಯಾಕೆ ಓದ್ಲಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸೊ ಸಿಎಂ ಸಿದ್ದರಾಮಯ್ಯನವರೇ ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಒಂದ್ ಕಡೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ರಾಜ್ಯಪಾಲರವರ ಕಾರ್ ಬಳಿ ಹೋಗಿರುವಂತ ಸಿಎಂ ಸಿದ್ದರಾಮಯ್ಯನವರು ಅಲ್ಲಿ ಹೋಗಿ ಕೂಡ ಒಂದಿಷ್ಟು ಮಾತಾಡಿಸುವಂತ ಕೆಲಸ ಮಾಡ್ತಾರೆ. ಅಲ್ಲಿಯೂ ಕೂಡ ಒಂದಿಷ್ಟು ಅಸಮಾಧಾನವನ್ನ ತೋರಿಸುವ ಕೆಲಸ ಮಾಡ್ತಾರೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ರಾಜ್ಯಪಾಲರ ನಡೆಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಒಂದ್ ಕಡೆ ಅಸಮಾಧಾನವನ್ನ ವ್ಯಕ್ತಪಡಿಸಿರುವಂತದ್ದು ಇಲ್ಲಿ. ಸೊ ಈ ಅಸಮಾಧಾನ ಏನಿದೆ ಅಲ್ಲ, ಸರ್ಕಾರ ಬರೆದುಕೊಟ್ಟಿರುವಂಥದ್ದು, ಸರ್ಕಾರ ಸಾಧಕ ಬಾಧಕಗಳಾಗಿರ್ಬೋದು, ಸಾಧನೆಗಳಾಗಿರ್ಬೋದು, ಅವೆಲ್ಲವೂ ಕೂಡ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಯಾವುದೂ ಕೂಡ ಇಲ್ಲಿ ಲೆಕ್ಕಕ್ಕಾಗ್ಲಿಲ್ವಾ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಇನ್ನು ಸರ್ಕಾರದ ಈ ಸಚಿವ ಸಂಪುಟ ಭಾಷಣ ಏನಿದೆ ಸಂಪೂರ್ಣವಾಗಿ ರಾಜ್ಯಪಾಲರು ಒಂದ್ ಕಡೆ ಓದಬೇಕಾಗಿರುವಂತ ಅಂತ ಇಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಂದಿಷ್ಟು ಪ್ರತಿಕ್ರಿಯೆಯನ್ನ ಕೊಡ್ತಾ ಇರುವಂತದ್ದು ಸಹಜವಾಗಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಭಾಷಣದ ಓದದೆ ಒಂದಿಷ್ಟು ಗವರ್ನರ್ ಅವರು ತೆರಳಿದ್ದಾರೆ. ರಾಜ್ಯಪಾಲರ ಈ ನಡೆ ಏನಿದೆಯಲ್ಲ ಸಿಕ್ಕಾಪಟ್ಟೆ ಸಿಎಂ ಸಿದ್ದರಾಮಯ್ಯನವರು ಖಂಡಿಸ್ತಾ ಇರುವಂತದ್ದು. ಈ ಯಾಕೆ ಈ ರೀತಿಯಾಗಿ ಮಾಡಿದ್ರು ಅಂದ್ರೆ, ಈಗ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಭಾಷಣ ಓದದೆ ತೆರಳದಂತಹ ಸಂದರ್ಭದಲ್ಲಿ ಹರಿಪ್ರಸಾದ್ ಅವರು ಒಂದಿಷ್ಟು ಅಡ್ಡಗಟ್ಟುವಂತ ಕೆಲಸವೂ ಕೂಡ ಮಾಡ್ತಾರೆ. ಸೊ ಈ ಸಚಿವ ಸಂಪುಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ನೀವು ಓದಬೇಕು, ಯಾವ ಪ್ರತಿಯನ್ನ ಓದಬೇಕು ಅಂತ ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾರೆ. ಏನೋ ಭಾಷಣ ಓದದೆ ತೆರಳಿದಂತಹ ಗವರ್ನರ್ ವಿರುದ್ಧ ಇದೀಗ ಸಿಎಂ ಸಿದ್ದರಾಮಯ್ಯನವರಾಗಿರ್ಬೋದು, ಕಾಂಗ್ರೆಸ್ನ ಹಲವು ನಾಯಕರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸಚಿವ ಸಂಪುಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಆ ಪತ್ರವನ್ನು ಓದಬೇಕಾಗಿತ್ತು. ಅದೆಲ್ಲವೂ ಕೂಡ ಗವರ್ನರ್ ಅವರು ಥಾವರ್ ಚಂದ್ ಗೆಹ್ಲೋಟ್ ಅವರು ರಾಜ್ಯಪಾಲರು ಒಂದಿಷ್ಟು ಓದೋದಿಲ್ಲ. ಸೊ ಓದಲಿಲ್ಲ ಕಾರಣದಿಂದಾಗಿ ಒಂದಿಷ್ಟು ಆಕ್ರೋಶವನ್ನ ಸಹಜವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಇದೀಗ 2 ನಿಮಿಷದ ಅಂತಂದ್ರೆ ಕೊನೆಗೂ ಸಿಎಂ ಕಚೇರಿ ಬಂತು ಸಂದೇಶ ಭಾಷಣ ಏನಿತ್ತು, ರಾಜ್ಯಪಾಲರು ಆ ಭಾಷಣ ಓದ್ತಾರಾ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ರಾಜ್ಯದಲ್ಲಿರುವಂತಹ ಸರ್ಕಾರ ರಾಜ್ಯಭವನದ ನಡುವೆ ಹಲವು ವಿಚಾರಗಳಿಗೆ ಒಂದಿಷ್ಟು ಶೀತಲ ಸಮರ ಒಂದಿಷ್ಟು ನಡೀತಾ ಇದೆ. ಯಾಕೆ ಅಂತಂದ್ರೆ ಈಗಾಗಲೇ ಗಮನಿಸ್ತಾ ಹೋದ್ರೆ ರಾಜ್ಯಪಾಲರು ಕೂಡ ಒಂದಿಷ್ಟು ಈ ಪ್ರಶ್ನೆ ಉದ್ದಕ್ಕೂ ಕೂಡ ಉತ್ತರ ಕೊಡುವಂತ ಕೆಲಸ ಮಾಡ್ತಾರಾ, ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ರಾಜ್ಯಪಾಲರು ಕೂಡ ಒಂದಿಷ್ಟು ಓದಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಂತ ಕಾಂಗ್ರೆಸ್ ನಾಯಕರು ಆ ಪತ್ರವನ್ನ ಓದೋದಿಲ್ಲ. ಆ ಪತ್ರದಲ್ಲಿ ಏನಿರಬಹುದು, ಏನ್ ಕತೆ ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಒಂದಿಷ್ಟು ಕುತೂಹಲ ಇದ್ದೇ ಇರುತ್ತೆ. ಯಾಕಂದ್ರೆ ಸ್ಪೀಕರ್ ಮತ್ತು ಸಿಎಂ ಅವರ ಕಚೇರಿಗೆ ಸಂದೇಶ ಯಾವ ರೀತಿಯಾಗಿತ್ತು ಅಂದ್ರೆ, ಭಾಷಣದ ಸುತ್ತ ನಿಗೂಢ 11 ಪ್ಯಾರಾಗಳ ಸಸ್ಪೆನ್ಸ್ ಏನಿದೆಯಲ್ಲ ನೋಡಿ, ರಾಜ್ಯಪಾಲರು ಸದನಕ್ಕೆ ಬರುವುದನ್ನ ಖಚಿತವಾಗಿದ್ರೂ ಕೂಡ ಅವರು ಸರ್ಕಾರದ ಪರವಾಗಿ ಸಿದ್ಧಪಡಿಸಲಾದಂತಹ ಭಾಷಣವನ್ನ ಪೂರ್ಣ ಪ್ರಮಾಣದಲ್ಲಿ ಓದ್ತಾರೆ ಎಂಬುದು ಈಗ ದೊಡ್ಡ ಪ್ರಶ್ನೆ ಅನ್ನುವಂಥದ್ದು. ಯಾಕಂದ್ರೆ ಈ ಹಿಂದೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ರಾಜ್ಯಪಾಲರು ಈ ಓದ್ತಾರಾ ಅಥವಾ ಇಲ್ವಾ, ಯಾಕೆ ಅಂತಂದ್ರೆ ಭಾಷಣದಲ್ಲಿ 11 ಪ್ರಮುಖವಾದಂತ ಪ್ಯಾರಾಗಳನ್ನ ಒಂದಿಷ್ಟು ಅಳವಡಿಸಲಾಗಿತ್ತು. ರಾಜ್ಯಪಾಲರು ಓದ್ತಾರಾ ಅಥವಾ ಇಲ್ವಾ ಎಂಬುದಕ್ಕೆ ಸದ್ಯಕ್ಕೆ ಒಂದಿಷ್ಟು ನಿಗೂಢವಾಗಿತ್ತು. ಆದರೆ ರಾಜ್ಯಪಾಲರು ಯಾವುದೇ ಕಾರಣಕ್ಕೂ ಓದ್ಲಿಲ್ಲ. ಇಲ್ಲಿ ಸಾಮಾನ್ಯವಾಗಿ ರಾಜ್ಯಪಾಲರು ಸರ್ಕಾರದ ಸಾಧನೆಗಳನ್ನ ಭಾಷಣಗಳನ್ನ ಓದಲೇಬೇಕಾಗಿರುವಂಥದ್ದು. ಆದರೆ ಇತ್ತೀಚಿನ ರಾಜಕೀಯ ಬೆಳವಣಿಗೆ ಹಿನ್ನೆಲೆಯಲ್ಲಿ ಅವರು ಕೆಲವು ಭಾಷಣದ ಪ್ರತಿಯನ್ನ ಸದನದ ಮುಂದಿಟ್ಟಿದ್ರು. ಸೊ ಒಂದಿಷ್ಟು ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಸೊ ಈ ಟೇಬಲ್ ಏನ್ ಚರ್ಚೆ ಅನ್ನುವಂಥದ್ದು, ಯಾಕಂದ್ರೆ ರಾಜ್ಯಪಾಲರು ಯಾಕೆ ಈ ಭಾಷಣವನ್ನ ಓದೋಕೆ ಒಂದಿಷ್ಟು ಹಿಂದೆ ಹಾಕಿದ್ರು ಅನ್ನೋದ್ರ ಬಗ್ಗೆ, ಯಾಕಂದ್ರೆ ಈ ಭಾಷಣದಲ್ಲಿ ಏನಿದೆ, ಹಾಗಾದ್ರೆ ಸರ್ಕಾರ ಬರೆದುಕೊಟ್ಟಿರುವಂತದ್ದು ಏನಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ನೋಡ್ತಾ ಹೋದ್ರೆ ನೋಡಿ, ಒಂದು ವೇಳೆ ರಾಜ್ಯಪಾಲರು ಸರ್ಕಾರದ ನೀತಿ ಅಥವಾ ವಿಷಯಗಳ ಬಗ್ಗೆ ಅಸಮಾಧಾನ ಹೊಂದಿದ್ರೆ, ಸರ್ಕಾರ ಅಂತಂದ್ರೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಇರುವಂತಹ ಆಡಳಿತಾರೂಢ ಪಕ್ಷದ ಸರ್ಕಾರದ ಈ ನೀತಿ ಅಥವಾ ಸರ್ಕಾರದ ವಿಷಯಗಳ ಬಳಿ ಏನಾದ್ರೂ ರಾಜ್ಯಪಾಲರಿಗೆ ಒಂದಿಷ್ಟು ಅಸಮಾಧಾನ ಇದ್ರೆ ಪೂರ್ಣ ಭಾಷಣ ಓದುವ ಬದಲಿಗೆ ಅರ್ಧ ಪ್ರತಿಯನ್ನ ಸದನದಲ್ಲಿ ಮೇಜಿನ ಮೇಲಿಟ್ಟು ಒಂದಿಷ್ಟು ಭಾಷಣ ಓದಲಾಗುತ್ತೆ.
अधिवेशन में आप।
ಸೊ ಇಲ್ಲೂ ಕೂಡ ರಾಜ್ಯಪಾಲರು ಅದೇ ರೀತಿಯಾಗಿ ಮಾಡಿದ್ರು. ಸೊ ಎಲ್ಲವೂ ಕೂಡ ಅದೇ ರೀತಿಯಾಗಿ ಮಾಡಿದ್ರು. ನೋಡಿ, ರಾಜ್ಯಪಾಲರು ಈ ಬಾರಿ ಯಾವ ಹಾದಿ ತುಳಿತಾರೆ ಎಂಬುದು ಸಾಕಷ್ಟು ಜನರಿಗೆ ಕುತೂಹಲ ಇತ್ತು. ಆದರೆ ಸರಿಯಾದಂತ ರೀತಿಯಾಗಿಯೇ ಒಂದು ರೀತಿಯಾಗಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಬಿಜೆಪಿ ನಾಯಕರು ಸಿಕ್ಕಾಪಟ್ಟೆ ಖುಷಿಯಾಗ್ಬಿಟ್ಟಿರ್ತಾರೆ. ಈ ಆಡಳಿತಾರೂಢ ಸರ್ಕಾರದ ಈ ಸಾಧಕ ಬಾಧಕಗಳನ್ನ ಸಂಪೂರ್ಣವಾಗಿ ರಾಜ್ಯಪಾಲರು ಒಂದಿಷ್ಟು ಹೇಳಬೇಕಾಗುತ್ತೆ. ಸರ್ಕಾರ ಯಾವ ರೀತಿಯಾಗಿ ಆಡಳಿತವನ್ನ ಮಾಡ್ತಾ ಇದೆ, ರಾಜ್ಯದಲ್ಲಿ ಯಾವ ರೀತಿಯಾಗಿ ಆಡಳಿತವನ್ನ ತಂದಿದೆ, ಜನರಿಗೆ ಎಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದೆ, ಅದೆಲ್ಲವೂ ಕೂಡ ಸಚಿವ ಸಂಪುಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಎಲ್ಲವೂ ಕೂಡ ಹೇಳಬೇಕಾಗುತ್ತೆ. ಸೊ ಈ ಹೇಳಬೇಕಾದಂತಹ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಇಲ್ಲಿ ನೋಡಿ, ರಾಜ್ಯಪಾಲರು ಒಂದಿಷ್ಟು ಈ ನಡಿಗೆ ಏನಿದೆಯಲ್ಲ ಸಂಪೂರ್ಣವಾಗಿ ಇದೀಗ ಬಿಜೆಪಿ ನಾಯಕರು ಆಗಿರ್ಬೋದು, ಒಂದ್ ಕಡೆ ಕಾಂಗ್ರೆಸ್ ನಾಯಕರಾಗಿರ್ಬೋದು. ಕಾಂಗ್ರೆಸ್ ನಾಯಕರಂತೂ ಸಿಕ್ಕಾಪಟ್ಟೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಇಲ್ಲಿ ಬಿಜೆಪಿ ನಾಯಕರು ಒಂದ್ ಕಡೆ ಖುಷಿ ಆಗ್ಬಿಟ್ಟಿರ್ತಾರೆ. ಯಾಕೆ ಅಂತಂದ್ರೆ ನೋಡಿ, ಗವರ್ನರ್ ಅವರೇ ಒಂದಿಷ್ಟು ಓದ್ಲಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಹಲವು ವಿಚಾರಗಳು ಶೀತಲ ಸಮರ ಸಿಕ್ಕಾಪಟ್ಟೆ ಇತ್ತು. ಅದೆಲ್ಲವೂ ಕೂಡ ಇದೀಗ ಥಾವರ್ಚಂದ್ ಗೆಹ್ಲೋಟ್ ಅವರು ಅವರ ಜಂಟಿ ಅಧಿವೇಶನಕ್ಕೂ ಒಂದಿಷ್ಟು ಈ ಹಾಜರಾದಂತಹ ಸಂದರ್ಭದಲ್ಲಿ ತಮ್ಮ ವ್ಯಕ್ತಪಡಿಸಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ.
ಗವರ್ನರ್ ಅವರು ಒಂದಿಷ್ಟು ಭಾಷಣವನ್ನ ಪೂರ್ಣಗೊಳಿಸದೆ ಒಂದ್ ಕಡೆ ಸರ್ಕಾರದ ವಿರುದ್ಧ ಒಂದಿಷ್ಟು ಶೀತಲ ಸಮರ ಇತ್ತಲ್ಲ, ಅದೆಲ್ಲವೂ ಕೂಡ ರಾಜ್ಯಪಾಲರು ಇದೀಗ ಶೀತಲ ಸಮರ ಆರಂಭ ಆಗಿರುವಂಥದ್ದು. ಸಚಿವ ಸಂಪುಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗವರ್ನರ್ ಅವರು ಲೆಟರ್ ಓದಬೇಕಾಗಿತ್ತು, ಸರ್ಕಾರದ ಸಾಧಕ ಬಾಧಕಗಳ ಬಗ್ಗೆಯೂ ಕೂಡ ಸಂಪೂರ್ಣವಾಗಿ ಹೇಳಬೇಕಾಗಿತ್ತು. ಆದ್ರೆ ಯಾವುದೂ ಕೂಡ ಹೇಳದೆ ಒಂದಿಷ್ಟು ಭಾಷಣವನ್ನ ಬರೀ ಕೇವಲ 2 ಸಾಲಿನಲ್ಲಿ ಭಾಷಣವನ್ನ ಮುಗಿಸಿರೋದ್ರಿಂದಾಗಿ ಕಾಂಗ್ರೆಸ್ನ ಎಲ್ಲಾ ನಾಯಕರಾಗಿರ್ಬೋದು, ಸಿಎಂ ಸಿದ್ದರಾಮಯ್ಯನವರು ಆಗಿರ್ಬೋದು, ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿ ನೋಡ್ತಾ ಇರಿ Rebel TV.